ಔಷಧ ಇಲ್ಲದೆ ಸಕ್ಕರೆ ಕಾಯಿಲೆನ ದೂರ ಇಡ್ಬೋದೇ ಅಥವಾ ಹತೋಟಿಯಲ್ಲಿ ಇಡ್ಬೋದೇ? ಖಂಡಿತ ಸಾಧ್ಯ ಐತಿ. ನಾವು ಸಮಸ್ಯೆಗೆ ಕಾರಣ ಏನು ಅಂತ ತಿಳಿದಾಗ ಮತ್ತು ಅದು ಯಾಕೆ ಬರ್ತೈತಿ ಅಂತ ತಿಳಿದ್ರೆ ನಮ್ಗೆ ಪರಿಹಾರ ಸಿಕ್ಕಂತೀನಿ. ದೇಹದ ಬಹಳಷ್ಟು ಕಾಯಿಲೆಗಳಿಗೆ ನಮ್ಮ ಮಾನಸಿಕ ಸ್ಥಿತಿ ಕಾರಣ ಆಗಿರ್ತೈತಿ. ನಾವು ಖುಷಿ ಪಡೋದು, ಆಸೆ ಪಡೋದು, ನಿರಾಶರಾಗೋದು, ಹೀಗೆ ನಮ್ಮಲ್ಲಿರುವ ಹಲವಾರು ಭಾವನೆಗಳಿಂದ ನಮ್ಮ ದೇಹದಲ್ಲಿ ಹಲವಾರು ರಾಸಾಯನಿಕ ಕ್ರಿಯೆಗಳು ನಡೀತವೆ. ಉದಾಹರಣೆಗೆ ಇವಾನ್ ಪೆವೆಲಿನೋ ಅಂತ ಒಬ್ಬ ವಿಜ್ಞಾನಿ ನಾಯಿ ಮೇಲೆ ಮಾಡಿದಂಥ ಪ್ರಯೋಗ. ಅವನು ಏನು ಮಾಡ್ದ ಅಂತಂದರೆ, ಪ್ರತಿದಿನ ನಾಯಿಗೆ ಊಟ ಕೊಡೋದಕ್ಕಿಂತ ಮೊದಲು ಗಂಟೆ ಬಾರಿಸಿ ಊಟ ಕೊಡ್ತಿದ್ದ. ಹೀಗೆ ಹಲವಾರು ದಿನ ಮಾಡಿದ. ನಾಯಿ ಏನು ಮಾಡ್ತಿತ್ತು ಅಂತಂದರೆ, ಊಟ ಬರೋ ಗಂಟೆ ಹೊಡೆದ ತಕ್ಷಣವೇ ಬಾಯಲ್ಲಿ ಜೊಲ್ಲು ಸುರ್ಸೋಕೆ ಸ್ಟಾರ್ಟ್ ಮಾಡ್ತಿತ್ತು. ಗಂಟೆ ಬಾರಿಸಿದ ತಕ್ಷಣ ಬಾಯಲ್ಲಿ ಜೊಲ್ಲು ಜೊತೆಗೆ ಹೊಟ್ಟೆಯಲ್ಲಿ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಕೂಡ ಬಿಡುಗಡೆ ಆಗ್ತಾ ಇತ್ತು. ನಮ್ಮಲ್ಲಿ ಪಂಚೇಂದ್ರಿಯಗಳಿರ್ತವೆ. ಕೆಲವೊಂದು ಸಾರಿ ಅವು ನಮಗೆ ತಿಳಿದೇ ನಮ್ಮ ದೇಹಕ್ಕೆ ಸೂಚನೆ ನೀಡಿಬಿಡ್ತವೆ. ಅಂದರೆ ಒಂದು ಸೌಂಡ್ ಇರ್ಬೋದು, ಸುಗಂಧ ವಾಸನೆ ಇರ್ಬೋದು, ಅಥವಾ ನಾವು ಯಾವುದಾದ್ರೂ ಒಂದು ಆಹಾರವನ್ನು ನೋಡೋದಾಗಿರ್ಬೋದು. ಈಗ ಈ ಥರ ಯಾವುದಾದ್ರೂ ನಮ್ಮ ಭಾವನೆಗಳು ರಾಸಾಯನಿಕ ಕ್ರಿಯೆಗಳು ನಡೆಯೋದಕ್ಕೆ ಬಟನ್ ಒತ್ತಿ ಬಿಡ್ತವೆ, ಅಂದರೆ ಪ್ರಾರಂಭ ಮಾಡಿಸ್ಬಿಡ್ತವೆ. ಯಾವತ್ತು ನಾವು ಹಸಿದಾಗ ಹಸಿವನ್ನು ನಿರ್ಲಕ್ಷ್ಯ ಮಾಡಬಾರ್ದು. ಹಾಗೆ ಹೊಟ್ಟೆ ಹಸಿದರೆ ಊಟ ಕೂಡ ಮಾಡಬಾರ್ದು. ಒಂದು ವೇಳೆ ಹೊಟ್ಟೆ ಹಸಿದಾಗ ನಮಗೆ ತಿನ್ನಲು ಏನಾದರೂ ಸಿಗದೇ ಇದ್ದಾಗ ನಾವು ಆಹಾರವನ್ನು ಹುಡುಕೋದು ನಮ್ಮ ಮೊದಲ ಕೆಲಸ ಆಗಬೇಕಾಗ್ತದೆ. ಹಸಿವಾದಾಗ ದೇಹ ಕೊಡುವ ಸೂಚನೆಯನ್ನು ನಾವು ನಿರ್ಲಕ್ಷಿಸೋದು ತಪ್ಪಾಗ್ತದೆ. ಇತ್ತೀಚಿನ ದಿನಗಳಲ್ಲಿ ನಾವು ಮೊಬೈಲ್ನಲ್ಲೋ ಕಂಪ್ಯೂಟರ್ನಲ್ಲೋ ಮಗ್ನರಾಗಿ ಕೆಲಸ ಮಾಡಬೇಕಾದ್ರೆ ಹಸಿವಾದನ್ನು ಹಸಿವಾದರೂ ಕೂಡ ಅದನ್ನು ನಾವು ನಿರ್ಲಕ್ಷ್ಯ ಮಾಡಿಬಿಡ್ತೀವಿ. ಇದು ತಪ್ಪಾಗ್ತದೆ. ಆವಾಗ ದೇಹದಲ್ಲಿ ಗ್ಲುಕೋಗಾನ್ ಅನ್ನೋ ಒಂದು ಹಾರ್ಮೋನು ರಿಲೀಸ್ ಆಗ್ತದೆ. ಅದರಿಂದ ಗ್ಲೈಕೋಜನ್ನು ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗೋಕ್ಕೆ ಸ್ಟಾರ್ಟ್ ಮಾಡ್ತದೆ. ನಾವು ಭಾಳಷ್ಟು ಸಾರಿ ಕಾಯಿಲೆ ಜಡಕ್ಕೆ ತಲುಪದೆ ಅದರ ಪರಿಣಾಮಗಳಿಗೆ ಔಷಧ ಕೊಟ್ಕೊಂತ ಕುಣ್ಕೊತೀವಿ ನಾವು. ಅದಕ್ಕೋಸ್ಕರ ಸಕ್ಕರೆ ಕಾಯಿಲೆನ ದೂರ ಇಡೋದಕ್ಕೆ ಅಥವಾ ಸಕ್ಕರೆ ಕಾಯಿಲೆನ ಹತೋಟಿ ಇಡೋದಕ್ಕೆ ಈ ಒಂದು ಮಂತ್ರವನ್ನು ಕಂಪ್ಯೂಟರ್ ಅಲ್ಗೋರಿದಮ್ ಥರ, ಅಂದರೆ ಪ್ರೋಗ್ರಾಮಿಂಗ್ ಥರ ದಿನಕ್ಕೆ ನಾವು ಮೂರ್ನಾಲ್ಕು ಬಾರಿ ಜಪಿಸಿದರೆ ಸಕ್ಕರೆ ಕಾಯಿಲೆ ಹತೋಟಿಲಿರ್ತತೆ ಅಥವಾ ಗುಣ ಆಗಿಬಿಡ್ತತಿ. ಆ ಮಂತ್ರ ಯಾವುದಪ್ಪ ಅಂತಂದರೆ, ಸಿಕ್ಕಾಗ ಸಿಕ್ಕಿದ್ದನ್ನು ಸಿಕ್ಕಷ್ಟು ತಿನ್ನುತ್ತೇನೆ, ಈ ಮಂತ್ರವನ್ನು ನಾವು ದಿನಕ್ಕೆ ಮೂರರಿಂದ ನಾಲ್ಕು ಸಾರಿ ಜಪಿಸೋದ್ರಿಂದ ಸಕ್ಕರೆ ಕಾಯಿಲೆ ಗುಣ ಆಗ್ತದೆ ಅಥವಾ ಹತೋಟಿಲಿರ್ತದೆ ಅಂತ ಹೇಳಿ ಒಂದೇ ಸರಿಗೆ ಔಷಧ ಬಿಟ್ಬಿಡಬೇಡಿ. ಅದಕ್ಕೆ ಯಾವುದಕ್ಕಾದರೂ ಒಂದು ಸಮಯ ಬೇಕಾಗ್ತದೆ. ನಿಮ್ಮ ಸಕ್ಕರೆ ಕಾಯಿಲೆಗೆ ಈ ಮಂತ್ರ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರ್ಬೋದು ಅನ್ನೋದು ನೀವು ಇಡುವಂಥ ಭರವಸೆ, ನೀವು ಅರ್ಥ ಮಾಡಿಕೊಳ್ಳೋ ರೀತಿ ಹಾಗೂ ನೀವು ಮಾಡುವ ಪದ್ಧತಿಗಳ ಮೇಲೆ ಅದು ನಿರ್ಧಾರ ಆಗ್ತದೆ. ಅದನ್ನು ನಾವು ಅಳೆಯೋದಕ್ಕೆ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಒಂದೇ ಸಾರಿ ನೀವು ಔಷಧಗಳನ್ನು ಬಿಡಬೇಡ್ರಿ. ಪ್ರತಿದಿನ ಈ ಮಂತ್ರವನ್ನು ಮೂರ್ನಾಲ್ಕು ಬಾರಿ ಹೇಳ್ತಾ ನಿಮ್ಮ ಔಷಧವನ್ನು ಸದ್ಯಕ್ಕೆ ತಗೊಳ್ತಾ ಇರಿ. ನಿಮಗೆ ಸಕ್ಕರೆ, ರಕ್ತದಲ್ಲಿರುವ ಸಕ್ಕರೆ ಪ್ರಮಾಣ ಯಾವತ್ತು ಹತೋಟಿಯಲ್ಲಿ ಬಂದಿದೆಯೋ ಆವಾಗ ನೀವು ವೈದ್ಯರ ಸಲಹೆ ಮೇರೆಗೆ ಔಷಧಿಗಳ ನಿರ್ಧಾರವನ್ನು ಮಾಡಬೇಕಾಗ್ತದೆ. ಮಂತ್ರವು ಅಥವಾ ಸೂತ್ರ ಮಧ್ಯವಯಸ್ಕರಲ್ಲಿ ಜಲ್ದಿ ಕೆಲಸ ಮಾಡ್ಬೋದು, ವಯಸ್ಸಾದರಲ್ಲಿ ಸ್ವಲ್ಪ ಲೇಟಾಗಿ ಕೆಲಸ ಮಾಡ್ಬೋದು, ಒಟ್ಟಿನಲ್ಲಿ ಕೆಲಸ ಮಾಡ್ತದೆ. ಈ ಮಂತ್ರಕ್ಕೆ ನಾನು ವೈಜ್ಞಾನಿಕ ವಿವರಣೆಯನ್ನು ಕೊಡೋದಾದರೆ, ಸಿಕ್ಕಾಗ ಅಂದರೆ ಊಟ ಸಿಕ್ಕಾಗ ಇದರಿಂದ ನಾವೇನು ಮಾಡ್ತೀವಿ ಅಂತಂದರೆ ವರ್ತಮಾನದಲ್ಲಿ ಅಥವಾ ಭೂತಕಾಲದಲ್ಲಿ ಇರೋದು ತಪ್ತದೆ. ಸಿಕ್ಕಾಗ ಅಂದರೆ ಯಾವಾಗ ಸಿಗ್ತತ್ತೋ ಅವಾಗ ನಾವು ಊಟನ ಸೇವಿಸ್ತೀನಿ. ಕೆಲವೊಂದು ಸಾರಿ ನಮಗೆ ಆಹಾರ ಯಾವಾಗ ಸಿಗ್ತದೆ ಅಂತ ಗೊತ್ತಿರಂಗಿಲ್ಲ. ಆದರೆ ಅದು ಒಂದು ಅದರ ಒಂದು ಇಮ್ಯಾಜಿನೇಷನನ್ನು ಮಾಡಿಕೊಂಡು ಬಾಯಲ್ಲಿ ಜೊಲ್ ಸುರಿಸ್ಕೊಂಡು ಆಸೆ ಪಟ್ಟಾಗ ನಮ್ಮ ದೇಹದಲ್ಲಿ ಇನ್ಸುಲಿನ್ ಪ್ರಮಾಣ ಬಿಡುಗಡೆ ಆಗಿ ಇನ್ಸುಲಿನ್ ಬಿಡುಗಡೆ ಆಗಿ ಸಕ್ಕರೆ ಪ್ರಮಾಣ ಕಡಿಮೆ ಆಗ್ಬೋದು. ಇದನ್ನು ನಿವಾರಿಸೋದಕ್ಕೆ ಮತ್ತು ಬಾಡಿಯಲ್ಲಿ ಬೇರೆ ಪ್ರಕ್ರಿಯೆಗಳು ನಡೆಯಬೇಕಾಗ್ತದೆ. ಇನ್ನು ಸಿಕ್ಕಷ್ಟು ಯಾಕೆ ಅಂತಂದರೆ ಕೆಲವೊಂದು ಸಾರಿ ನಾವು ಭಾಳ ಆಸೆಪಟ್ಟು ಸ್ವಲ್ಪ ಸಿಕ್ಕಾಗ ನಿರಾಶೆ ಆಗ್ಬಿಡ್ತೀವಿ. ಅಷ್ಟು ತಿನ್ಬೇಕಿತ್ತು ನಾನು, ಇಷ್ಟು ತಿನ್ಬೇಕಿತ್ತು, ಸ್ವಲ್ಪ ಸಿಕ್ಬಿಡ್ತು ಅನ್ನೋದು ನಿರಾಸೆ ಆಗ್ತತೆ. ನಿರಾಸೆ ಆಗೋದ್ರಿಂದ ನಮ್ಮ ಬ ನಮ್ಮ ಮನಸ್ಸಿನ ಮೇಲೆ ಒಳ್ಳೆ ಭಾವನೆ ಬರದೇ ಇರೋದ್ರಿಂದ, ಖುಷಿ ಆಗದೇ ಇರೋದ್ರಿಂದ, ಆವಾಗ ಹಾರ್ಮೋನ್ಗಳು ಸರಿಯಾಗಿ ರಿಲೀಸ್ ಆಗದೇ ಇರೋದ್ರಿಂದ ಸಕ್ಕರೆ ಕಾಯಿಲೆ ಬರ್ಬೋದು. ಅದಕ್ಕೋಸ್ಕರ ಎಷ್ಟು ಸಿಗ್ತತೋ ಅಷ್ಟನ್ನು ತಿನ್ನೋದಕ್ಕೆ ನಾವು ರೆಡಿ ಆಗಬೇಕಾಗ್ತದೆ, ತಯಾರಾಗಬೇಕಾಗ್ತದೆ. ಇನ್ನು ಸಿಕ್ಕಿದ್ದನ್ನು ತಿನ್ನೋದು ಯಾಕೆ ಅಂತಂದರೆ ಕೆಲವೊಂದು ಸಾರಿ ನಾವು ಆಸೆ ಪಟ್ಟಿದ್ದೇ ಸಿಗಲ್ಲ. ಸಪೋಸು ಈಗ ನನಗೆ ಉಪ್ಪಿಟ್ಟು ತಿನ್ಬೇಕಂತ ಆಸೆ ಆಗೈತಿ, ಹೋಟೆಲಿಗೆ ಹೋಗ್ತೀನಿ, ಅಲ್ಲಿ ಉಪ್ಪಿಟ್ಟು ಇರಂಗಿಲ್ಲ, ಅವಲಕ್ಕಿ ತಿನ್ಬೇಕಾದಂಥ ಪರಿಸ್ಥಿತಿ ಬರ್ಬೋದು. ಆವಾಗ ಅವಲಕ್ಕಿನ ನಾನು ಖುಷಿಯಾಗಿಯೇ ತಿನ್ನಬೇಕು. ಅದಕ್ಕೋಸ್ಕರ ಸಿಕ್ಕಷ್ಟು ಅಂದ್ರೆ ಸಿಕ್ಕಿದ್ದನ್ನು ಯಾ ಏನು ಸಿಗ್ತತೋ ಅದನ್ನು ನಾನು ತಿನ್ನೋದಕ್ಕೆ ನನ್ನ ಮನಸ್ಥಿತಿಯನ್ನು ರೆಡಿ ಮಾಡಬೇಕಾಗ್ತದೆ. ಇದರಿಂದ ಸಕ್ಕರೆ ಕಾಯಿಲೆ ನಿಯಂತ್ರಣದಲ್ಲಿರ್ತದೆ.
ಸಿಕ್ಕಿದ್ದನ್ನು ಸಿಕ್ಕಾಗ ಸಿಕ್ಕಷ್ಟನ್ನು ತಿಂತೀನಿ ಅನ್ನೋದು ನಾವು ಈ ಮಂತ್ರನ ದಿನಕ್ಕೆ ಮೂರ್ನಾಲ್ಕು ಬಾರಿ ಜಪಿಸೋದ್ರಿಂದ ನಾವು ಸಿಕ್ಕಂಥ ಆಹಾರವನ್ನು ಪರಮಾತ್ಮನ ಪ್ರಸಾದದಂತೆ ಸ್ವೀಕರಿಸೋದಕ್ಕೆ ಸಾಧ್ಯ ಆಗ್ತದೆ. ಒಟ್ಟಿನಲ್ಲಿ ಹೇಳೋದಾದರೆ, ಸಿಕ್ಕಾಗ ಸಿಕ್ಕಷ್ಟು ಸಿಕ್ಕದ್ದನ್ನು ತಿನ್ನುತ್ತೇನೆ ಎನ್ನೋ ಈ ಮಂತ್ರ ಏನಿದೆಯಲ್ಲ, ಇದರಿಂದ ನಾವು ಭೂತಕಾಲದಲ್ಲಿ ಅಥವಾ ವರ್ ಅಥವಾ ಭವಿಷ್ಯ ಕಾಲದಲ್ಲಿ ಇರೋದು ಬದಲಿ ವರ್ತಮಾನದಲ್ಲಿ ಇರೋದಕ್ಕೆ ಸಹಾಯ ಆಗ್ತದೆ. ಇದರಿಂದ ನಾವು ಒಂದು ಒಂದು ಇದರಿಂದ ಏನಾಗ್ತದಪ್ಪ ಅಂತಂದರೆ, ನಾವು ಗಿರಣಿಗೆ ಕಾಳು ಹಾಕಿದಾಗಲೇ ಸ್ವಿಚ್ ಹಾಕ್ದಂಗೆ, ಅಂದರೆ ಗಿರಣಿಯಲ್ಲಿ ನಾವು ಸ್ವಿಚ್ ಕಾಳು ಹಾಕ್ದಂಗೆ ಸ್ವಿಚ್ ಹಾಕಿದ್ರೆ ಏನಾಗ್ತದಲ್ಲ, ಆ ಅದು ಒಂದು ಆಗೋದಿಲ್ಲ. ಅದರಿಂದ ನಾವು ನಮ್ಮ ಸಕ್ಕರೆ ಕಾಯಿಲೆ ಬರೋದನ್ನು ತಡಿಬೋದು. ಪ್ಲಸ್ ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಣದಲ್ಲಿ ಇಡೋದಕ್ಕೆ ಇದು ಒಂದು ಮಂತ್ರ ಸಹಾಯ ಮಾಡ್ತದೆ. ಎಲ್ಲರೂ ಪ್ರಯತ್ನ ಮಾಡಿ ನೋಡಿರಿ. ಹಾಗೆ ಒಂದೇ ದಿವಸದಲ್ಲಿ ನೀವು ರಿಸಲ್ಟನ್ನು, ಒಂದೇ ದಿವಸದಲ್ಲಿ ಪರಿಣಾಮವನ್ನು ನಿರೀಕ್ಷೆ ಮಾಡಬೇಡಿ. ಪ್ರಯತ್ನ ಮಾಡಿ, ಅಟ್ಲೀಸ್ಟ್ ಒಂದು ಮೂರ್ನಾಲ್ಕು ತಿಂಗಳು ಐದಾರು ತಿಂಗಳು ಇದನ್ನ ಪ್ರಯತ್ನ ಮಾಡಿ, ಆಮೇಲೆ ಪ್ರಯತ್ನ ಮಾಡಿ ನೀವು ಒಂದು ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಆಗಲಿ ಅಂತ ಬಯಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು.